ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡಿಗೆಯ Anupama cooking channelಗೆ ಸ್ವಾಗತ ರೀ. ಇವತ್ತು ನಾನು ಗೂದೆ ಹಣ್ಣು ಅಥವಾ ಚಪ್ರದಕಾಯಿ, ನುಗ್ಗೆಕಾಯಿ ಮತ್ತು ಬೇಳೆಯನ್ನು ಸೇರಿಸ್ಕೊಂಡು ಒಂದು ಹೊಸ ರೀತಿಯಾದ ಸಾರನ್ನ ಮಾಡಿ ತೋರಿಸ್ತಾ ಇದ್ದೇನೆ ರೀ. ಈ ಸಾರು ಬಹಳ ಟೇಸ್ಟಾಗಿರುತ್ತೆ ರೀ. ನೀವು ಒಂದ್ಸತಿ ಇದನ್ನು ಟ್ರೈ ಮಾಡಿರಿ ಸ್ನೇಹಿತರೆ. ಈಗ ಮೊದಲಿಗೆ ನಾನು ಸಾರಿಗೆ ಒಗ್ಗರಣೆ ಯಾವ ರೀತಿ ಮಾಡೋದು ಅಂತ ಹೇಳ್ತಾನೆ ಬರ್ರಿ. ಇದು ಎಲ್ಲ ಸಾಮಗ್ರಿಗಳನ್ನು ಕರಿದು, ಅಂದರೆ ಎಣ್ಣೆ ಒಳಗೆ ಫ್ರೈ ಮಾಡಿ ರುಬ್ಬಿ ಮಾಡುವಂತಹ ಸಾರು ಇದು. ನಾನು ಇದಕ್ಕೆ ಒಂದು 2 ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡನ್ರಿ, ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡನಿ, ಕರಿಬೇವಿನ ಸೊಪ್ಪು ಹಾಕ್ಕೊಂಡನಿ, ಒಂದು ಸಣ್ಣದು ತುಂಡಷ್ಟು ಚಕ್ಕೆ ಹಾಕ್ಕೊಂಡನ್ರಿ. ಇದಕ್ಕೆ 1 ಸ್ಪೂನಷ್ಟು ಕೊತ್ತಂಬರಿ ಕಾಳನ್ನು ಕೂಡ ಹಾಕೊತನ್ರಿ. ಇದಕ್ಕೆ ನಾನು ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿ ಹಾಕೊತನ್ರಿ, ಸುಲ್ದಿರೋ ಅಂತಹ ಬೆಳ್ಳುಳ್ಳಿ. ಇದೆಲ್ಲನೂ ಫ್ರೈ ಆಗಿಂದ ನಾನು ಖಾರಕ್ಕೆ ಒಂದು 6ರಿಂದ 7ರಷ್ಟು ಬ್ಯಾಡಗಿ ಮೆಣ್ಸಿನ್ಕಾಯಿ ತೊಗೊಂಡನ್ರಿ. ಇದು ಜಾಸ್ತಿ ಖಾರ ಇರಲ್ಲ, ಕಲರಿಗೋಸ್ಕರ ತೊಗೊಂಡಿರೋದು. ಅಂದ್ರೆ ಮೇಲೆ ಖಾರ ಪುಡಿನೂ ಸೇರಿಸ್ತೇನೆ ನಾನು. ಆಮೇಲೆ ರೀ ಇದಕ್ಕೆ 2 ದೊಡ್ಡ ಉಳ್ಳಾಗಡ್ಡಿ ತೊಗೊಂಡನ್ರಿ. ಉಳ್ಳಾಗಡ್ಡಿನ ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೊಂಡಿರ್ಬೇಕ್ರಿ. ಇದನ್ನು ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಮಾಡಿ ಆಮೇಲೆ ಇದನ್ನು ಜಿನುಗಾಗಿ ಪೇಸ್ಟ್ ಮಾಡ್ಕೊಂಡು ಒಗ್ಗರಣೆ ಮಾಡ್ಕೊಂಡ್ರೆ ನಮ್ಮ ಸಾರು ಆಗ್ಬಿಡುತ್ತೆ ರೀ. ಈಗ ನಾನು ಗುದೆ ಹಣ್ಣು ಅಥವಾ ಚಪ್ರದಕಾಯಿ ಅಂತ ಹೇಳ್ತೇವಲ್ರಿ, ಇದಕ್ಕೆ ಈಗಿನ ಕಾಲದಾಗ babytamoto ಅಂತ ಹೇಳ್ತಾರೆ ರೀ. ಇದನ್ನು ನಾನು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾನೆ ರೀ ಸ್ನೇಹಿತರೆ. ಇದೇ ರೀ ಇವತ್ತಿನ ಸಾರಿನ ಸ್ಪೆಷಲ್ಲು, ಇದು ಚಪ್ರದಕಾಯಿದು. ಈ ಥರ ನೀವು ಸಾಂಬಾರು ಮಾಡಿ ನೋಡ್ರಿ, ಈ ಕಾಯಿ ಸಿಕ್ಕಾಗ ಭಾರಿ ಟೇಸ್ಟಾಗಿರುತ್ತೆ ರೀ ಸ್ನೇಹಿತರೆ. ಇದು ಟೊಮೆಟೊ ಟೇಸ್ಟು ಇರಂಗಿಲ್ಲ ರೀ, ಹುಣ್ಸೆಹಣ್ಣಿನ ರಸ ಹಾಕಿ ಟೇಸ್ಟ್ ಇರಲ್ಲ ರೀ, ಇದು ಬೇರೆನೇ ಇರ್ತೈತೆ ರೀ. ನೀವು ಒಂದ್ಸತಿ ಟ್ರೈ ಮಾಡಿರಿ. ಈಗ ಇದಕ್ಕೆ ನಾನು ಸ್ವಲ್ಪ 1 ಸ್ಪೂನಷ್ಟು ಪುಟಾಣಿ ಹಾಕ್ಕೊಂಡೆ ರೀ. ಪುಟಾಣಿ ಆಮೇಲೆ ಟೊಮೆಟೊ ಎಲ್ಲ ಫ್ರೈ ಆಗಿಂದ ನಾನು ಇದಕ್ಕೆ ಒಂದು ದೊಡ್ಡ ಸ್ಪೂನಿಂದ 1 ಸ್ಪೂನಷ್ಟು ಕೊಬ್ಬರಿ ಪುಡಿ ಹಾಕ್ಕೊಂಡನ್ರಿ. ಇದು ಪೂರ್ತಿ ಫ್ರೈ ಆಗಿಂದ ನಾನು ಇದನ್ನು ಮಿಕ್ಸಿ ಒಳಗೆ ಜಿನಗಾಕಿ ಪೇಸ್ಟ್ ಮಾಡ್ಕೊತಾನೆ ರೀ ಸ್ನೇಹಿತರೆ. ನಾನೀಗ ಮೊದಲಿಗೆನ ತೊಗರಿಬೇಳೆ ಮತ್ತು ನುಗ್ಗಿಕಾಯನ್ನು 3 ವಿಷಲ್ ಕುಕ್ಕರ್ ಒಳಗೆ ಕೂಗಿಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡನ್ರಿ. ಈ ಥರ ರೆಡಿ ಮಾಡಿ ಇಟ್ಕೊಂಡ್ರೆ ಮಸಾಲೆ ಸಾಂಬಾರು ರುಬ್ಕೊಂಡ್ರೆ ಸಾಕ್ರಿ, ನಮ್ಮ ಸಾಂಬಾರು ಬೇಗ ರೆಡಿ ಆಕತ್ರಿ. ಈಗ ನೋಡಿರಿ, ನಾ ಒಂದು ಮಿಕ್ಸಿ ಬೌಲ್ ಒಳಗೆ ಇದನ್ನೆಲ್ಲಾನು ಹಾಕಿ ಮಸಾಲೆ ಪದಾರ್ಥಗಳನ್ನು ಜಿನಗಾಗಿ ಪೇಸ್ಟ್ ಮಾಡ್ಕೊತಾನೆ. ಸ್ನೇಹಿತರೆ, ನನ್ನ ಉತ್ತರ ಕರ್ನಾಟಕದ ಅಡುಗೆಗಳು ನಿಮಗೆ ಎಲ್ಲವೂ ಇಷ್ಟವಾದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಈಗ ನಾನು ಸಾಂಬಾರಿಗೆ ಒಗ್ಗರಣೆ ಹಾಕೋದನ್ನು ತೋರ್ಸಕತ್ತೇನೆ ರೀ. ಇದಕ್ಕೆ ಎಣ್ಣೆ, ಸಾಸಿವೆ, ಜೀರಿಗೆ ಮತ್ತು ಜಜ್ಜಿದಂತಹ ಬೆಳ್ಳುಳ್ಳಿ, ಒಂದು ಒಣಮೆಣ್ಸಿನ್ಕಾಯಿ, ಕರಿಬೇವು, ಸ್ವಲ್ಪ ಇಂಗನ್ನು ಹಾಕ್ಕೊಂಡು ನಾನು ಈಗ ಒಗ್ಗರಣೆ ತಯಾರಿಸ್ಕೊಂಡೆ ರೀ. ಈಗ ತಯಾರಿಸಿಕೊಂಡಂತಹ ಒಗ್ಗರಣೆಗೆ ನಾನೀಗ ಇದಕ್ಕೆ ರುಬ್ಬಿದಂಥ ಮಸಾಲೆನೂ ಕೂಡ ಹಾಕೊತೇನೆ ರೀ. ಈ ಮಸಾಲೆ ಜಿನಗ ಪೇಸ್ಟ್ ಆಗಿರ್ಬೇಕ್ರಿ ಸ್ನೇಹಿತರೆ, ತರಿ ತರಿ ಆಗಿದ್ರೆ ಸಾರು ಟೇಸ್ಟ್ ಆಗಲ್ರಿ. ಈಗ ನೋಡಿರಿ, ನಾನು ಪೂರ್ತಿ ಸಣ್ಣಕ್ಕೆ ಪೇಸ್ಟ್ ಮಾಡಿ ಇಟ್ಕೊಂಡಿರೋದನ್ನು ಹಾಕಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೊತಾನೆ ರೀ. ಇದು ಪೂರ್ತಿ ಫ್ರೈ ಆಗ್ಬೇಕ್ರಿ. ಆಲ್ರೆಡಿ ನಾವು ಹುರಿದಿರೋದ್ರಿಂದ ಜಾಸ್ತಿ ಫ್ರೈ ಮಾಡೋದೇನಿರಲ್ರಿ, ಒಂದು 2ರಿಂದ 3 ನಿಮಿಷ ಫ್ರೈ ಆದ್ರೆ ಸಾಕ್ರಿ. ಈಗ ಇದಕ್ಕೆ ನಾನು ಕಲ್ಲುಪ್ಪನ್ನು ಕೂಡ ಸೇರಿಸ್ಕೊತಾನೆ ರೀ. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕೊತಾನೆ ರೀ. ಇದು ಸಾಂಬಾರು ಕುದಿಯೋವಾಗ ನಾನು ಸಾರಿನ ಪುಡಿ ಹಾಕೊತಾನೆ ರೀ, ಅಂದ್ರೆ ಸಾಂಬಾರು ಪುಡಿನ.
ಈ ಫಸ್ಟಿಗೆ ಇದನ್ನೆಲ್ಲ ಕಲಸ್ಕೊಂಡು ನಾವು ಕುದಿಸಿರೋ ಅಂತಹ ಬೇಳೆನೂ ಇದಕ್ಕೆ ಹಾಕೊತಾನೆ ರೀ. ಈಗ ಸ್ವಲ್ಪ ಬೆಲ್ಲ ಹಾಕೋಣ ರೀ. ಬೆಲ್ಲ ಆಪ್ಷನಲ್ ರೀ, ನೀವು ಬೇಕಂದ್ರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ನಮ್ಮ ಉತ್ತರ ಕರ್ನಾಟಕ ಅಡುಗೆಗಳಿಗೆ ಬೆಲ್ಲ ಬೇಕೇ ಬೇಕ್ರಿ. ಹಾಗಾಗಿ ನಾವು ಪ್ರತಿ ಅಡುಗೆಗೂ ಬೆಲ್ಲ ಹಾಕ್ತೇವೆ ರೀ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಉತ್ತರ ಕರ್ನಾಟಕದ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಹೀಗೆ ನನ್ನ ಉತ್ತರ ಕರ್ನಾಟಕ ಚಾನಲ್ನ ಸಪೋರ್ಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿರಿ ಮತ್ತು ಇನ್ನೂ ಹೆಚ್ಚಾಗಿ ಬೆಳೆಸ್ರಿ. ಈಗ ನೋಡಿರಿ, ನಾ ಮೊದಲಿಗೆ ಕುದಿಸಿಟ್ಕೊಂಡಿರೋಂಥ ತೊಗರಿಬೇಳೆ ಮತ್ತು ನುಗ್ಗಿಕಾಯನ್ನು ಕೂಡ ಹಾಕೊಂಡೆ ರೀ. ಈಗ ಇದಕ್ಕೆ ಸಾಂಬಾರು ಪುಡಿನ ನಾನು ಲಾಸ್ಟಿಗೆ ಹಾಕ್ತೇನೆ ಅಂತ ಹೇಳಿದ್ರಿ. ಲಾಸ್ಟಿಗೆ ಸಾಂಬಾರು ಪುಡಿ ಹಾಕಾಕತ್ತಾನ ರೀ. ಲಾಸ್ಟಿಗೆ ಯಾಕೆ ಹಾಕ್ತಾನೆ ಅಂದ್ರೆ ರೀ, ಮಸಾಲೆ ಒಳಗೆ ಹಾಕ್ಬಿಟ್ವಿ ಅಂದ್ರೆ ಇದು ಜಾಸ್ತಿ ಫ್ರೈ ಆದ್ರೆ ಸ್ಮೆಲ್ ಹೋಗ್ಬಿಡ್ತೈತೆ ರೀ. ಲಾಸ್ಟಿಗೆ ಹಾಕಿದ್ರೆ ಇದ್ರ ಘಮ ಹಂಗೆ ಇರ್ತೈತೆ ರೀ, ಸಾರಿನ ಟೇಸ್ಟೇ ಬೇರೆ ಆಗಿರ್ತೈತೆ ರೀ. ಹಾಗಾಗಿ ನಾನು ನೀರೆಲ್ಲ ಹಾಕಿದ ಲಾಸ್ಟಿಗೆ ಸಾಂಬಾರು ಪುಡಿ ಹಾಕ್ತಾನೆ ರೀ. ಈಗ ನೋಡಿರಿ ಸ್ನೇಹಿತರೆ, ಪಳಪಳ ಅಂತ ನಮ್ಮ ಸಾಂಬಾರು ಕುದೀತು. ಈಗ ಅದ್ರ ಮ್ಯಾಲೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ ಈಗ ಅದನ್ನು ಒಂದು ಸರ್ವಿಂಗ್ ಪ್ಲೇಟ್ ಒಳಗೆ ಹಾಕಿ ತೋರಿಸ್ತಾನೆ ನೋಡಿರಿ. ನಮ್ಮ ಚಪ್ರಕಾಯಿ ಮತ್ತು ನುಗ್ಗಿಕಾಯಿ ಸಾಂಬಾರು ಎಷ್ಟು ಟೇಸ್ಟ್ ಆಗಿರ್ತೈತಿ ಅಂತ. ಈಗ ಅದು ಬೇಬಿ ಟೊಮೆಟೊ ಸೀಸನ್ ರೀ. ನೀವು ಈ ಥರ ಸೀಸನ್ ಇರುವಾಗ ಒಂದು ಸತಿ ಈ ಥರ ಸಾರು ಮಾಡಿ ಟೇಸ್ಟ್ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸೋದು ಮಾತ್ರ ಮರಿಬೇಡ್ರಿ. ನೋಡಿರಿ ಸ್ನೇಹಿತರೆ, ಎಷ್ಟು ಕಲರ್ಫುಲ್ಲಾಗಿ ನಮ್ಮ ಸಾರು ರೆಡಿ ಆಗೈತಿ ಅನ್ನೋದು. ಸ್ನೇಹಿತರೆ, ಇನ್ನೊಂದು ಉತ್ತರ ಕರ್ನಾಟಕದ ಆರೋಗ್ಯಕರವಾದ ಅಡಿಗೆಯೊಂದಿಗೆ ಭೇಟಿಯಾಗೋಣ್ರಿ. ಇದನ್ನು ನೀವು ಮಾಡಿ ರುಚಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ. ಅಲ್ಲಿವರೆಗೂ ನಮಸ್ಕಾರಗಳು ಸ್ನೇಹಿತರೆ.